ಸಾಕು ಗುರುವೇ, ನೀವು ಶುರು ಮಾಡಿ ಈಗ.
ಶಿಷ್ಯ
ಏಯ್ ಶಿವನಾರಾಯಣ
ಶಿವನಾರಾಯಣ ಗೋವಿಂದ, ವೆಂಕಟರಮಣ ಗೋವಿಂದ.
ಗೋವಿಂದ.
ಶಿಷ್ಯ
ಗುರುವೇ,
ನೋಡು ನಮ್ ಬಾಳು ಯಾವ ರೀತಿ ಆಯ್ತು.
ಹ್ಞೂ ಗುರುವೇ, ಇದಕ್ಕೆಲ್ಲ ಕಾರಣ ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ದು, ಈ ಜನ್ಮದಲ್ಲಿ ಕಾವಿ ಬಟ್ಟೆ ಹಾಕೊಂಡು ಸನ್ಯಾಸತ್ವ ಸ್ವೀಕರಿಸೀವಿ ಗುರುವೇ. ಇದಕ್ಕೆಲ್ಲ ಕಾರಣ ಆ ಹೆಣ್ಣು. ನನಗೆ ಹತ್ತಾರು ಪಾಪಕ್ಕೆ ಏನ್ ಮಾಡ್ಲಿ, ಏನ್ ಮಾಡ್ಲಿ
ಶಿಷ್ಯ ನೀನು ಏನೂ ಮಾಡಬೇಡ, ಕೈನೂ ಎತ್ಬೇಡ, ಕಾಲು ಎತ್ಬೇಡ, ಸುಮ್ಮನೆ ನಿಂತ್ಕೋ ಶಿಷ್ಯ.
ಗುರುವೇ? ಆಯ್ತು ಗುರುವೇ, ಆಯ್ತು ಗುರುವೇ, ಆಯ್ತು ಗುರುವೇ, ಆಯ್ತು ಗುರುವೇ. ಗುರುವೇ, ಯಾರು ಆಂಟಿರು ಪಿಗರ್ಗಳು ಬರ್ತಾನೆ ಇಲ್ವಲ್ಲ ಗುರುವೇ? ನಿಮ್ ಸವಾಸ ಮಾಡ್ಬಿಟ್ಟು ಸನ್ಯಾಸತ್ವ ತಗೊಂಡ್ಬಿಟ್ಟಿ ಯಾರು?
ನಿನ್ನಂತ ಬಿಳಿ ಪಿಗರ್ ಇಟ್ಕೊಂಡ್ರ ಎಲ್ಲ ಬಂದಂಗೆ ಈ ಗುರುಗಳ ತಕ.
ಗುರುವೆ, ಜನ ನೋಡ್ರು ಬಲ್ತೊತ್ತಕ್ಕೆ ಯಾರು ಬಂದರು ಗುರುವೆ? ನಿಮ್ ನೋಡಿದ್ರೆ ಗುರುವೆ ಹೊಟ್ಟೆ ಕಳ್ಳೆಲ್ಲ ಕಿವುತಲ್ಲ ಐತೆ ಗುರುವೆ. ಮಾವನ್ ಮಗಳು ಮಾವನ್ ಮಗಳು ಅನ್ಕೊಂಡು ಹಿಂದೆ ಸುತ್ತುತ್ಕೆ ಕೈಗೆ ಚೊಂಬ ಕೊಟ್ಬಿಟ್ಲಲ್ಲ ಗುರುವೆ. ಗುರುವೆ, ಇಲ್ಲಿ ನೋಡಿ, ಯಾರೋ ಯಾರೋ ಭಕ್ತಾದಿಗಳು ಈ ಕಡೆನೇ ಬರ್ತಾ ಇದ್ದಾರೆ.
ಬರ್ಲಿ ಬರ್ಲಿ ಶಿಷ್ಯ, ಸರಿಯಾಗಿ ಇಬ್ರು ಸೇರ್ಕೊಂಡ್ ಮಾಡೋಣ.
ಆಯ್ತು ಗುರುವೆ. ಧ್ಯಾನದಲ್ಲಿರೋ ಮೂಡಾತ್ಮ.
ಯಾರೋ ಸ್ವಾಮಿಗಳು ಬೇಸರಾಗಿ
ಗುರು ಗುರು ಗುರು
ಈ ಕೆಂಚ ಸ್ವಾಮಿಗಳು ಕರಿ ಸ್ವಾಮಿಗಳು ಈ ಯಾರನ್ನೇ ಹೊಟ್ಬಿಟ್ಟಿದ್ದಾರೆ ಕಣೆ.
ನಾನ್ ಹೇಳ್ದೆ ಬೇಡ ಈಗ್ಲೇ ನಮ್ಗಿದು ಬೇಡ ಅಂತ. ನಂತರದ ಕುಳ್ಕುಳ್ಕೆ ಕರ್ಕರ್ಗೊಂದು ಹುಟ್ಟದೆ ಪಕ್ಕಕ್ ಬಂದ್ ಮಲಗಿ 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 ಹಿಂಗ್ ಮಾಡಿಟ್ಟೆ ನನ್ನ.
ಭಗವಂತ ಕೊಟ್ಟದ್ದು ಯಾಕೆ ಅಂತೀಯ?
ಏ ಭಗವಂತನ ಮೇಲೆ ಯಾಕೆ ಹೇಳ್ತೀಯ? ಕೊಟ್ಟಿರೋದ್ ನೀನು ಕಮ್ಮುದೇವಿ.
ಅವ್ನು ಸೃಷ್ಟಿ ಮಾಡ್ಕೊಂಡು ಕೊಡುದು, ನಾನ್ ಸೃಷ್ಟಿ ಮಾಡ್ಬೇಕಾಗದ? ಯಾರು ಸ್ವಾಮಿಗಳು ಹಿಂಗಿದ್ದಾರೆ
ನೋಡ ನೋಟ ನೋಡಿದ್ರೆ ಕಳ್ಸ್ವಾಮಿಗಳು ಕಂಡಂಗ್ ಕಾಣ್ತಾವ್ರೆ.
ಕೆಂಚ ಸ್ವಾಮಿಗಳು ಡೈಮಂಡ್ ಸ್ವಾಮಿಗಳು ಬೇಸರ.
ಶಿಷ್ಯ, ಏ ಶಿಷ್ಯ, ನೋಡ್ದಪ್ಪ ಇವಳ ಹೆಂಗ್ ಮಾಡಿದ್ಲು. ನಮ್ಮ ಮಾವನ್ ಮಗಳು ನೆನ್ಕೊಂಡು ಇವ್ರು ಹಂಗೇ ಚೊಂಬಿಡಿಸ್ಬಿಟ್ರು.
ಗುರುವೇ, ಗುರುವೇ,
ಈ ಕಳ್ಳ ಮಗ ಮಾವ ಅವನಲ್ಲ, ಅವನು ಮೂರ್ ನಾಮ ಹಾಕ್ಬಿಟ್ನ.
ರಾಣಿ ಡಾಕ್ಟ್ರು ಒಂಟೈತರ್ ಬಾರ ನಮ್ಮ ಹೊಟ್ಟೆ ಮೇಲೆ
ಆ ಮಾವ ಲೋ ಮಲ್ಲ, ಯಾಕ್ ಸುಮ್ನೆ ಪರ್ದಾಡ್ತೀರಾ? ಒಂದ್ ಗಂಡಿಗೆ ಒಂದ್ ಹೆಣ್ಣು ಅಂತ ಭಗವಂತ ಯಾವಾಗ್ಲೂ ಸೃಷ್ಟಿ ಮಾಡಿರ್ತಾರೆ. ನಿಮಗೂ ಎಲ್ಲ ಒಂದೆರಡು ಫಿಗರ್ಗಳು ಇರ್ತವೆ. ತಡಪ್ ನಿನಗಂತೂ ಬಿದ್ದೇ ಬೀಳ್ತಾರೆ ಕಣೋ. ಯಾರು ನಿನ್ ಕಲ್ಲರ್ಗೆ ಬಿದ್ದೋಯ್ತಾರೆ ಬೇಗ.
ನಮ್ ಕಳ್ಳಾಗಾಲ ಯಾರೋ ಬಿದ್ದೋನವ್ರೆ, ನಮ್ ಕೆಂಚಸ್ವಾಮಿ ಕತೆ ಮುಗ್ದೋಗದ ನಿಮ್ ಬಾರೆ ಹೋನಾಗ.
ಹಾ. ಅವ್ವ ಹ್ಞೂ ಕಣೋ, ಯಾಕೋ ಸಾನೆ ಮಗ ಓದಿತೈತೆ, ಇಲ್ಲೇ ಹುಡುಗಿದ್ರು ಹೋಗ್ಬಿಟ್ಟದು.
ಶಿಷ್ಯ,
ಗುರುವೇ,
ನಮ್ಮ ಅತ್ತೆ ಎಲ್ಲ ಮದುವೆ ಎಲ್ಲ ಅಂದ್ಬಿಟ್ಟು ನನ್ ಮುಂಚೆನೇ ಕೂತಾರ. ಆ ರಾಣಿ ಹಾಕು ಹಾಕು ಅಂದ್ರು ನಮ್ ಲಕ್ಷ್ಮಕ್ಕ ಹೇಳಿದ್ರು ಹಾಕ್ಲೇ ಇಲ್ಲ.
ಏನ್ ಮಾಡ್ಲೆ?
ಈಗ ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಗುರುವೇ, ಇದಕ್ಕೆಲ್ಲ ಕಾರಣ ದೇವಲೋಕದಲ್ಲಿ ರಾಮರಸ. ಆದ್ರೆ ಈ ಲೋಕದಲ್ಲಿ ನಿನ್ಗೋಸ್ಕರ ತಂದು ಕಂಡಿಡ್ಕ ತಂದಿದ್ದೀನಿ ಗುರುವೇ. ತಗೊಳ್ಳಿ ಗುರುವೇ, ಹೊಡೀರಿ. ಹೆಂಗಾಯ್ತೆ ನಿನ್ನ ನೋವು, ನಿನ್ನ ನೋವೆಲ್ಲ ಮರೆಯೋದಕ್ಕೆ
ಕೊಡು.
ತಗೊಳ್ಳಿ.
ಅವಳ ಮರಿದ್ಕಿಂತ ಕುಡುಗ್ರಾರ ವಾಸೆ ಕೊಡು.
ಹಾಕಿ ಗುರುವೇ.
ಶಿಷ್ಯ, ನಂದು ಮುಗೀತು.
ಗುರುವೇ,
ನೀವೇ ಚುಂಚನಗಿರಿ ಸ್ವಾಮಿಗಳು ತಗೋ.
ನೀವು ಶಿಷ್ಯ ಆಗಿರ ಗುರುವೇ.
ನಾವೇನಿದ್ರು ನಮಗ್ ಗೊತ್ತಿದೆ. DK Shivakumar ತಕೋಗಿ ಸೇರ್ಕೊತೀನಿ ಶಿಷ್ಯ.
ಕವರೇಜಿರೆ ನಂಚಿಗೆನ ಇದ್ದ ನಾವು ಮುಂದತ್ತದೆ.
ಏ, ಇದೇನೋ ಕೊಟ್ಟೆ ಎಲ್ಲ ನಂಚ್ಕೋಕೆಲ್ಲ.
ಗುರುವೇ ತಗೊಳ್ಳಿ ಗುರುವೇ, ನಿಮ್ಗೋಸ್ಕರ ಒಕ್ಕ ಜಯ ತಂದಿದ್ದೀನಿ. ನಿಮ್ ಬಾಳೆಲ್ಲ ಇನ್ನು ಕಜಯ ಕಜಯ ಕಜಯ. ತಗೊಳ್ಳಿ ಗುರುವೇ.
ಏ, ನಮ್ KP ದೊಡ್ಡಿ ಮೇಸ್ಗೆ ಹೇಳ್ಬಿಟ್ಟು
ಹ್ಞೂ ಗುರುವೇ,
ಒಂದ್ ರೆಕಾರ್ಡ್ ಹಾಕ್ಸ.
ಆಯ್ತು
ಹಾಕ್ಲೇಬೇಕು.
ಆಯ್ತು ಗುರುವೇ,
ಹಾಕ್ಸೋ.
ನೀವ್ ಏರ್ಸಿ ಗುರುವೇ, ಏರ್ಸಿ. ಏ ಹಂಗೆ ಕುಡಿಯೋ.